ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ಕಳೆದ ತಿಂಗಳು ದಿನಾಂಕ 19ರಿಂದ 24ರವರೆಗೆ ದಕ್ಷಿಣ ಕೊರಿಯಾದಲ್ಲಿ ನಡೆದ ಅಂತಾರಾಷ್ಟ್ರೀಯ ಸಾಫ್ಟ್ ಟೆನ್ನಿಸ್ ಬಾಲ್ ಟೂರ್ನಿಮೆಂಟ್ನಲ್ಲಿ Kumari bhumika ಕಾಂಬೋಡಿಯಾ ವಿರುದ್ಧ ಗೆದ್ದು ಚಿನ್ನದ ಪದಕ ಪಡೆದರು. ಹಾಗೆಯೇ ಚೇತನ್ ಜೀರವರು ಕೂಡ ಕಂಚಿನ ಪದಕ ಪಡೆದು ನಮ್ಮ ದೇಶಕ್ಕೆ, ರಾಜ್ಯಕ್ಕೆ ಹಾಗೂ ಜಿಲ್ಲೆಗೆ ಕೀರ್ತಿ ತಂದಿದ್ದಾರೆ. ಇನ್ನು ಇವರನ್ನ ದಿನಾಂಕ 10/7/2024ರಂದು Tumkur ಇನಿಂದ ಮಹಾತ್ಮ ಗಾಂಧಿ ಕ್ರೀಡಾಂಗಣದಲ್ಲಿ ಮುಂಜಾನೆ ಗೆಳೆಯರ ಬಳಗದಿಂದ ಅಂತಾರಾಷ್ಟ್ರೀಯ ಹಿರಿಯ ಕ್ರೀಡಾಪಟು ಆನಂದ್ರವರ ನೇತೃತ್ವದಲ್ಲಿ ಇವರನ್ನ ಅಭಿನಂದಿಸಿ ನೆನಪಿನ ಕಾಣಿಕೆ ನೀಡಿ ಗೌರವಿಸಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಕೆಪಿಸಿಸಿ ಕಾರ್ಯದರ್ಶಿ ಮುರಳೀಧರ್ ಹಾಲಪ್ಪ, ಕನ್ನಡ ರಕ್ಷಣಾ ಅಧ್ಯಕ್ಷರಾದ ಧನ್ಯಕುಮಾರ್, ಬಿಜೆಪಿ ಮುಖಂಡರಾದ HN Chandrashekhar, ದಲಿತ ಸಂಘದ ಅಧ್ಯಕ್ಷರಾದ ಬಿ ರಾಮಯ್ಯ, ವಕೀಲರಾದ ವೆಂಕಟಾಚಲಯ್ಯ, ನಿವೃತ್ತ ಪ್ರಿನ್ಸಿಪಾಲ್ ವೆಂಕಟೇಶ್, ಸ್ವಾಮಿ, ದಿನೇಶ್, ಮಹೇಶ್, ಉದಯ್ ಪ್ರಸಾದ್, ಉದಯಕುಮಾರ್, ನೆಟ್ ಸಮಾಜ ಸೇವಕ ನಟರಾಜ್, ಪೃಥ್ವಿ, ಹಾಲಪ್ಪ, ಶಿವಣ್ಣ, ಕ್ರೀಡಾಪಟು ನರೇಶ್ ಇನ್ನಿತರರು ಉಪಸ್ಥಿತರಿದ್ದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಫೈಟ್ ಮಾಡಿ ಅವ್ರನ್ನೆಲ್ಲ ಡಿಫೀಟ್ ಮಾಡಿ ಸೋಲ್ಸ್ಬಿಟ್ಟು ಅವ್ರನ್ನೆಲ್ಲ ಗೋಲ್ಡ್ ಮೆಡಲ್ ತಂದವ್ರು ಅಂತಂದರೆ ನಿಜವಾಗ್ಲೂ ನಾವು ಎಷ್ಟು ನಾವು ಹೆಮ್ಮೆ ಪಡಬೇಕು. ಈ ಒಂದು ಕಾರ್ಯಕ್ರಮನ ನಾವು ನಮ್ಮ ಮುಂಜಾನೆ ಬಳಗದಿಂದ ನಾವೆಲ್ಲ ಕೇಳಿದಾಗ ನಮ್ಮ ಮೆಂಬರ್ಸ್ ಎಲ್ಲ, ನಾವು ವೆಂಕಟೇಶ್ ಇರ್ಬೋದು, ದಿನೇಶ್ ಇರ್ಬೋದು, ಸ್ವಾಮಿ ಅವರು ಇರ್ಬೋದು, ಉದಯ ಇರ್ಬೋದು, ಪ್ರತಿಯೊಬ್ಬರು ಎಲ್ಲರನ್ನೂ ಸಹಿತ ಮಾಡಿ ಸಹ ಒಳ್ಳೆ ಕಾರ್ಯಕ್ರಮ ಮಾಡ್ತಾಯಿದ್ದಾರೆ, ನೀವು ನಮ್ಗೆ ಏನು ಬೇಕಲ್ಲ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲ ನಮ್ಮ ಮುಂಜಾನೆ ಬೆಳೆದ ಬಂದರೆ. ಇದ್ರ ಬಗ್ಗೆ ನಾವು ಹಾಲಪ್ಪರ್ ಕೇಳ್ತಾರೆ. ಹಾಲಪ್ಪರ್ ಇವತ್ತು ನಿಜವಾಗಿ ಹೇಳ್ಬೇಕಂತಾರೆ, ಅವ್ರು ಇವತ್ತು KPCC meeting ಇದೆ. ಅವ್ರು ಇವತ್ತು ಏನಕ್ಕೆ ಬಂದಿದ್ದಾರೆ ಅಂತಾರೆ, ನಾನು ಆ ಹುಡುಗಿ ನೋಡಬೇಕು, ಗೋಲ್ಡ್ ಮೆಡಲ್ ಮಾಡಿದಲ್ಲ ಹುಡುಗಿನ, ಅದು ಯಾರನ್ನ ಪರಿಚಯ ಮಾಡ್ಕೊಬೇಕು ಅಂತ. ಪಾಪ ಇವತ್ತು 10 ಗಂಟೆ ಬೆಂಗಳೂರಲ್ಲಿ KPCC meeting ಇದೆ. ಆ ಮೀಟಿಂಗ್ ಬಿಟ್ಟು ಇಲ್ಲಿ ಬಂದು ಅರ್ಜೆಂಟ್ ಬಂದೇ ಬಿಡ್ತಾನಪ್ಪ, ನಾನು ಬಂದು ಮಾತಾಡ್ಸ್ಬಿಟ್ಟು ಓದ್ತೀನಿ, ವಿಶ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಬಂದಿದ್ದಾರೆ. ನಿಜವಾದ ಅವರು ಭಾಳ ದೊಡ್ಡತನ, ನಾವೆಲ್ಲ ನಾವು ಸಂತೋಷ ಪಡಬೇಕು. ಯಾಕಂದರೆ ಇವತ್ತು ಅವರು KPCC secretary ಭಾಳ ಹಾರ್ಡ್ ವರ್ಕ್, ಅವ್ರು ಒಂದು ಒಂದು ನಿಮಿಷನೂ ಪುರ್ಸತ್ತಿರಲ್ಲ. ಅಂಥದ್ರಲ್ಲಿ ಇವತ್ತು ಫ್ರೀ ಮಾಡ್ಕೊಂಡು ಅದು ಮೀಟಿಂಗ್ ಹೋದ ಮುಂಚೆ ಇಲ್ಲಿ ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ದಾರೆ. ನಾವೆಲ್ಲ ಹೆಮ್ಮೆ ಪಡಬೇಕು. ಅವ್ರ ಜೊತೆಯಲ್ಲಿ ಇನ್ನೊಬ್ರು ಚೇತನ ಅಂತ ಒಬ್ರು, ಚೇತನ ಅವರು ಸಹಿತ ಇಂಟರ್ನ್ಯಾಷನಲ್ ಲೆವೆಲ್ ಕಾಂಪೀಟ್ ಮಾಡಿ ಕ್ವಾರ್ಟರ್ ಫೈನಲ್ ಬಂದಿದ್ದಾರೆ. ಕ್ವಾರ್ಟರ್ ಫೈನಲ್ ಬಂದು ಅವರು ಮೂರನೇ ಸ್ಥಾನ ಪಡೆದು ಇವತ್ತು ಅವರು ನಮ್ಮ ಜಿಲ್ಲೆಯಲ್ಲಿ ಒಳ್ಳೆ ಹೆಸರು ತಂದಿದ್ದಾರೆ. ಅವರು ಸಹಿತ ಇವತ್ತು ಒಂದು ಸಣ್ಣದಾಗಿ ಒಂದು ಅವರ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ.
ಇದೊಂದು ಅತ್ಯಂತ ಸಂತೋಷವಾದಂಥ ಕ್ಷಣ, ನಮ್ಗೆಲ್ಲರಿಗೂ ಒಂದು ಸ್ಫೂರ್ತಿ ಸಿಗುವಂಥದ್ದು. ವಿಯೆಟ್ನಾಂ ಹಾಗೂ ಕಾಂಬೋಡಿಯಾ ದೇಶಗಳಲ್ಲಿ ಸಂಚರಿಸಿ ಇವತ್ತು ಈ ಸಾಧನೆ ಮಾಡ್ಕೊಂಡು ಬಂದಿರೋದು ಕೂಡ ಅವ್ರ ತಂದೆ ತಾಯಿ ಮುಖದಲ್ಲಿ ಎಷ್ಟೊಂದು ಆನಂದ ಇದೆ.
ಇದು ಎಲ್ರಿಗೂ ಮಾದರಿಯಾಗಲಿ ಅಂತ ಹೇಳಿ ಜಿಲ್ಲೆಯ ಎಲ್ಲ ನಾಗರಿಕರ ಪರವಾಗಿ ಅವ್ರಿಗೆ ಶುಭವನ್ನ ಹಾರೈಸ್ತಾ ಇದ್ದೀನಿ.
Tumkur ಹೆಸರನ್ನ ಒಂದು ಉನ್ನತ ಮಟ್ಟಕ್ಕೆ ತಗೊಂಡೋಗವ್ರೆ. ಅವ್ರಿಗೆ ಇಲ್ಲಿ ಗೌರವ ಮಾಡ್ತಾ ಇರೋದು ಬರೀ ಅವರೊಬ್ರಿಗಲ್ಲ, ಇಡೀ ಕ್ರೀಡಾಪಟುಗಳಿಗೇನೆ ಗೌರವ ಮಾಡ್ದಂಗೆ. ಯಾಕೆಂದರೆ ಯಾವುದೋ ಒಬ್ಬರು ಒಂದು ಕಡೆ ಪ್ಲೇಸ್ ಮಾಡಿ ಬಂದರೆ ಅವ್ರಿಗೆ ಗೌರವವನ್ನು ಮಾಡಿದ್ರೆ ಮತ್ತೊಂದು ಈಗೇನು ಹಾಸ್ಟೆಲ್ ಹುಡುಗರು ಇದ್ದಾರೆ ಅವ್ರಿಗೆಲ್ಲ ಒಂದು ಸ್ಫೂರ್ತಿ, ನಾನು ಕೂಡ ಈ ಥರ ಆಗಿ ಬರಬೇಕು ಅನ್ನೋದೊಂದು ಅವ್ರಿಗೂ ಒಂದು ಶಕ್ತಿ ಬರಬೇಕು, ಮತ್ತು ಅವ್ರಿಗೂ ಒಂದು ಆ ಒಂದು ಜ್ಞಾನವನ್ನು ಬೆಳೆಸ್ಬೇಕು. ಈ ಆನಂದ್ ಅವ್ರಿಗಾಗಲೇ ಭಾಳ ವರ್ಷಗಳಿಂದ ಈ ಒಂದು ನೆಲದಲ್ಲಿ ಈ ಒಂದು ಸ್ಟೇಡಿಯಮ್ಮಲ್ಲಿ ಭಾಳ ಯಾರೇ ಒಂದು ಹೋಗಿ ಪ್ಲೇಸ್ ಮಾಡಿ ಬಂದರು ಕ್ರೀಡೆಯಲ್ಲಿ ಅವ್ರಿಗೆ ಅಭಿನಂದನೆ ಸಲ್ಲಿಸೋದು. ಅಭಿನಂದನೆ ಅಂದರೆ ಅದು ರಿಟೈರ್ಮೆಂಟ್ ಅಲ್ಲ, ಈ ಸರ್ಕಾರಿ ನೌಕರರಿಗೆ ಸನ್ಮಾನ ಅಂದರೆ ಅವ್ರದ್ದು ಮುಗ್ದೋಯ್ತು ಅಂತೇಳಿ. ಬಟ್ ಅದೇ ಕ್ರೀಡಾಪಟುಗಳಿಗೆ ಏನನ್ನ ಸನ್ಮಾನ ಅಂದರೆ ಅವ್ನ ಮುಂದಿನ ಹೆಜ್ಜೆ ಇಕ್ಕಕ್ಕೆ ಒಂದು ಅದೊಂದು ಮೆಟ್ಲಾಗಿ ಹೋಗ್ಬೇಕು ಅನ್ನೋದೇ ಒಂದು ಉದ್ದೇಶ.
ಕ್ರೀಡೆಗೆ ಯಾಕೆ ನೋಡಿ, ಇಷ್ಟೊಂದು ಸಾವಿರಾರು ಜನ Tumkur ಲ್ಲಿ ಮಕ್ಳುಗಳಿದ್ರು ಕೂಡ ಈ ಕ್ರೀಡೆನಲ್ಲಿ ಇಷ್ಟೇ ಕೆಲವು ಮಕ್ಕಳು ಮಾತ್ರ ಬರ್ತಾರೆ ಅಂದ್ರೆ ಎಲ್ಲಿವರೆಗೂ ಪರ್ಫಾರ್ಮೆನ್ಸ್ ಚೆನ್ನಾಗಿರುತ್ತೆ, ನಮ್ಮ ಪ್ರಯತ್ನ ಚೆನ್ನಾಗಿರುತ್ತೆ, ಅಲ್ಲಿವರೆಗೇ ನಮಗೆ ಹೆಸರಿರ್ತಕ್ಕಂಥದ್ದು. ಎಲ್ಲಿವರೆಗೂ ವಿರಾಟ್ ಕೊಹ್ಲಿ ಸೆಂಚುರಿ ಹೊಡಿತಾ ಇರ್ತಾರೆ, ನಾವೆಲ್ಲ ಚಪ್ಪಾಳೆ ಹೊಡಿತಾ ಇರ್ತೀವಿ. ಸೊನ್ನೆ ಹೊಡೆದ್ರೆ ನಾವೆಲ್ಲ ಚಪ್ಪಾಳೆ ಹೊಡಿತೀವ? ಹೊಡಿಯಲ್ಲ. 4-0 ಹೊಡೆದ್ರೆ ಜನ ಆಗ್ಲೇ ಬೈಯಕ್ಕೆ ಶುರು ಮಾಡ್ಬಿಡ್ತಾರೆ. ಅಂದ್ರೆ ನಿರಂತರವಾಗಿ ದಿನಾ ಪ್ರಯತ್ನ ಮಾಡ್ತಿರ್ಬೇಕು, ದಿನಾ ಪ್ರಯತ್ನ ಮಾಡಿದ್ರೆ ಅಷ್ಟು ಟಫು ಫೀಲ್ಡ್ ಇದು. ಪ್ರಯತ್ನ ಮಾಡಬೇಕು ಅಂದ್ರೆ ಆ ಪ್ರಯತ್ನಕ್ಕೆ ಇನ್ಸ್ಪಿರೇಷನ್ ಬೇಕು. ಇನ್ಸ್ಪಿರೇಷನ್ ಕೊಡೋರು ಯಾರು? ಅಪ್ಪ ಅಮ್ಮ ಇನ್ಸ್ಪಿರೇಷನ್ ಕೊಡಬೇಕು, ಈ ಥರ ಸಮಾಜ ಇನ್ಸ್ಪಿರೇಷನ್ ಕೊಡಬೇಕು, ಸ್ನೇಹಿತರು ಇನ್ಸ್ಪಿರೇಷನ್ ಕೊಡಬೇಕು. ಇವತ್ತು ಭೂಮಿಕಾ ಮಾಡಿರ್ತಕ್ಕಂಥ ಒಂದು ಸಾಧನೆ ನಮ್ಮೆಲ್ರಿಗೂ ಇನ್ಸ್ಪಿರೇಷನ್, ಕೇವಲ ಮಕ್ಳಿಗಷ್ಟೇ ಅಲ್ಲ, ನಮಗೆಲ್ಲ ದೊಡ್ಡವ್ರಿಗೆ ಇನ್ಸ್ಪಿರೇಷನು. ಸಣ್ಣ ಊರಿಂದ Tumkur ಲ್ಲಿ ಬಂದಿದ್ದೀವಿ, ನಾವೇನು ಸಾಧನೆ ಮಾಡೋಕ್ಕಾಗುತ್ತೆ, ನಮ್ಮ ಮನೆಯಲ್ಲಿ ತುಂಬ ಶ್ರೀಮಂತಿಕೆ ಇಲ್ಲ, ನಮಗೇನು ಸಾಧನೆ ಮಾಡುತ್ತೆ ಅಂತ ಅಂದ್ಕೊಳ್ಳೋರ್ಗೆಲ್ಲರಿಗೂ ಇವಳೊಂದು ದೊಡ್ಡ ದಾರಿದೀಪ. ಮನ್ಸೊಳಗಡೆಗೆ ಛಲ, ಅಪ್ಪ ಅಮ್ಮನ ಆಶೀರ್ವಾದ, ಬೆಂಬಲ, ಜೊತೆಗೆ ಸಮಾಜದ ಬೆಂಬಲ ಇದ್ರೆ ಯಾರು ಬೇಕಾದ್ರೂ ಸಾಧಿಸ್ಬೋದು ಅನ್ನೋದಕ್ಕೆ ನಮಗೆಲ್ಲ ದಾರಿದೀಪ ಆಗಿದ್ದಾಳೆ. ಅವಳಿಗೂ ಅಭಿನಂದನೆ ಸಲ್ಲಿಸ್ತಾ, ಅವರ ತಂದೆ ತಾಯಿಗಳಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ಇಂತಹ ಪ್ರತಿಭೆಗಳನ್ನ ಇಂಥವನ್ನ ಪ್ರತಿ ಬಾರಿ ಗುರುತಿಸ್ತಕ್ಕಂಥ ಆನಂದ್ ಅವರ ತಂಡ ಮುಂಜಾನೆ ಗೆಳೆಯರ ಬಳಗ, ಅವ್ರು ಹೇಳ್ದೇ ಇದ್ರೆ, ಅವ್ರ ವಿಷಯಗಳು ತಿಳಿಸದೇ ಇದ್ರೆ ನಮಗೆ ಗೊತ್ತಾಗ್ತಿರ್ಲಿಲ್ಲ ಯಾವ್ಯಾವ ಪ್ರತಿಭೆಗಳು ನಮ್ಮ Tumkur ಲ್ಲಿ ಇದಾವೆ ಅಂತೇಳಿ. ಇವತ್ತು ನಮಗೆ ಖುಷಿ ಆಗುತ್ತೆ, ನೂರಾರು ಪ್ರತಿಭೆಗಳಿದಾವೆ, ಅದು ನಮಗೆ ಗೊತ್ತಾಗಿದ್ದು ಆನಂದ್ ಅವರ ತಂಡದಿಂದ. ಇಂತಹ ಒಂದು ಸಹೃದಯ ಇರ್ತಕ್ಕಂಥ ಆನಂದ ತಂಡದವ್ರಿಗೂ ಧನ್ಯವಾದ ಸಲ್ಲಿಸ್ತಾ, ಸದಾ ಜೊತೆ ನಿಂತಿರ್ತಕ್ಕಂಥ ಎಲ್ಲರಿಗೂ ವಂದಿಸ್ತಾ.
ಪ್ರಪ್ರಥಮವಾಗಿ ಸನ್ಮಾನ ಮಾಡಿ ಗುರುತಿಸಿದ್ದು. ಇಲ್ಲಿಂದ ಗುರುತಿಸ್ಕೊಂಡು ಹೋದ ಮಕ್ಳುಗಳು ಎಲ್ಲರೂ ತುಂಬಾ ಎತ್ತರಕ್ಕೆ ಹೋಗಿದ್ದಾರೆ. ನನ್ನ ಮಗನ ಹಂಗೆ ಹೋಗಿದ್ದಾರೆ. ಈಗ ಈ ಸೆಪ್ಟೆಂಬರ್ ಅಲ್ಲಿ ನನ್ನ ಮಗ ಮಿಸ್ಟರ್ ಯೂನಿವರ್ಸ್ಗೆ ಪಾರ್ಟಿಸಿಪೇಷನ್ ಬಾಡಿ ಬಿಲ್ಡಿಂಗ್ಗೆ ಜರ್ಮನಿಗೆ ಹೋಗ್ತಾ ಇದ್ದಾರೆ. ಈ ವೇದಿಕೆಯಲ್ಲಿ ಎಷ್ಟು ಜನ ಗುರುತಿಸ್ಕೊಂಡಿದ್ದಾರೆ ಅವರೆಲ್ಲರೂ ಮಾರ್ಕ್ ಮಾಡಿದ್ದಾರೆ ಅವ್ರ ನೇಮ್ಗಳನ್ನ ಒಂದೊಂದು ಅವ್ರವ್ರ ಸ್ಥಾನದಲ್ಲಿ. ಹಾಗಾಗಿ ಹಿರಿಯರದ ಪ್ರೋತ್ಸಾಹ ಎಲ್ಲನೂ ನಮ್ಮ ಮುಂಜಾನೆ ಬಳಗಕ್ಕೆ ಬೇಕಾಗ್ತಿರುತ್ತೆ. ಮತ್ತು ಎಲ್ಲರೂ ಮಕ್ಕಳನ್ನ ಪ್ರೋತ್ಸಾಹಿಸಿ. ಮತ್ತು ನಿಮಗೆ ಈ ಅಭಿನಂದನೆ ಮಾಡ್ತಿರೋದು, ನೀವು ಇಲ್ಲಿಂದ ಕಿಕ್ ಜಂಪ್ ತಗೊಂಡು ಇನ್ನೂ ಎತ್ತರ ಸ್ಥಾನಕ್ಕೆ ಹೋಗ್ಲಿ ಅನ್ನೋದಕ್ಕೆ ನಾವು.